ಇವತ್ತು ಪೊಲೀಸ್ ಅಧಿಕಾರಿಗಳ ಒಂದು ವೈಫಲ್ಯತೆ, ಸರ್ಕಾರದ ವೈಫಲ್ಯತೆ ಕಾಣ್ತಾ ಇದೆ. ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹದಗೆಟ್ಟಿರ್ತಕ್ಕಂಥದ್ದು. ಯಾರು ಏನ್ ಬೇಕಾದ್ರೂ ಮಾಡ್ಬೋದು ಅಂತಕ್ಕಂಥ ವಾತಾವರಣ ನಿರ್ಮಾಣ ಆಗಿದೆ. ಮತ್ತೆ ಸರ್ಕಾರದ ಒಂದು ಅಲ್ಪಸಂಖ್ಯಾತ ತುಷ್ಟೀಕರಣದ ರಾಜಕಾರಣ ನಡೀತಾ ಇದೆ. ಇದರ ಪರಿಣಾಮ ಇವತ್ತು ರಾಜ್ಯದ ಜನರು ಅನುಭವಿಸ್ತಾ ಇದ್ದಾರೆ, ವ್ಯಥೆನ ಪಡ್ತಾ ಇದ್ದಾರೆ.
ಇದೀಗ ರಘುಪತಿ ಭಟ್ರ ಸ್ಪರ್ಧೆ ಬಗ್ಗೆ ಏನ್ ಹೇಳಿ ಬಯಸ್ತೀರಿ? ಅವ್ರು ಹೇಳ್ತಾರೆ, ಕರಾವಳಿಗೆ ವಿಪರೀತ ಶಿಸ್ತು, ವಿಪರೀತ ಶಿಕ್ಷೆ ಆಗ್ತಾ ಇದೆ, ಶಿಸ್ತು, ವಿಪರೀತ ಶಿಕ್ಷೆ ಇಲ್ಲಿ ಕೊಡ್ತಾ ಇದ್ದಾರೆ.
ವಿಪರೀತ
ಇಲ್ಲಿ ಆಗ್ಬೋದು, ರಾಜ್ಯದಲ್ಲಿ ಎಲ್ಲೂ.
ನೋಡಿ, ಅವ್ರ ಮೂಗ್ ನೇರಕ್ಕೆ ಅವ್ರು ಮಾತನಾಡ್ತಾ ಇದ್ದಾರೆ. ರಘುಪತಿ ಭಟ್ರಿಗೆ ಪಕ್ಷದಿಂದ ಏನು ಅನ್ಯಾಯ ಯಾವತ್ತೂ ಕೂಡ ಆಗಿಲ್ಲ. ಸಾಕಷ್ಟು ಬಾರಿ ಅವಕಾಶ ಸಿಕ್ಕಿದೆ, ಸಾಕಷ್ಟು ಬಾರಿ ಅವಕಾಶ ಸಿಕ್ಕಿದೆ. ಇನ್ನು ಅನೇಕರಿಗೆ ಇನ್ನೂ ಕೂಡ ಅವಕಾಶ ಸಿಗ್ಬೇಕಾಗಿದೆ. ಅವಕಾಶ ಸಿಕ್ಕಂತವ್ರಿಗೆ ಸಿಗ್ಬೇಕು ಅಂತ ಹೇಳಿದ್ರೆ ಅದು ಸರಿಯಲ್ಲ. ಅವ್ರ ಬಗ್ಗೆ ಇನ್ನೇನು ಹೆಚ್ಚೇನು ಮಾತನಾಡಕ್ ಹೋಗೋದಿಲ್ಲ. ಯಾವ್ದೋ ಗೆಲ್ತೇನೆ ಅಂತಕ್ಕಂಥ ಭ್ರಮೆನಲ್ಲಿ ಅವ್ರು ಏನಿದ್ದಾರೆ. ಇವತ್ತು ನಮ್ಮ ಪಕ್ಷದ ಸಂಘಟನೆ ನನ್ನ ಚಿಕ್ಕಮಗಳೂರು, ಮೂಡಿಗೆರೆ, ಇವತ್ತು ಮಂಗಳೂರು ಮುಗಿಸ್ಕೊಂಡು ಇವತ್ತು ಉಡುಪಿಗೆ ಬಂದಿದ್ದೇನೆ. ನನಗೆ ಸಂಪೂರ್ಣ ವಿಶ್ವಾಸ ಇದೆ. ನಮ್ಮ ಅಭ್ಯರ್ಥಿಗಳಾಗಿರ್ತಕ್ಕಂಥ ಡಾಕ್ಟರ್ ಧನಂಜಯ ಸರ್ಜಿ ಅವರು ಇವತ್ತೆಲ್ಲರ ಆಶೀರ್ವಾದದಿಂದ ಇವತ್ತು ನಮ್ಮ ಅಭ್ಯರ್ಥಿ ಆಗಿದ್ದಾರೆ. ಇವತ್ತೇನು ನೈಋತ್ಯ ವಲಯದ ಇವತ್ತು ಒಂದು ಗ್ರಾಜುಯೇಟ್ಸ್ ಏನಿದ್ದಾರೆ, ಪದವೀಧರ ಏನಿದ್ದಾರೆ, ಅವ್ರಿಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ. ಮೊದಲ ಬಾರಿ ಚುನಾವಣೆ ಸ್ಪರ್ಧೆ ಮಾಡಿದ್ರು ಸಹ ಒಬ್ಬ ಸಜ್ಜನ ರಾಜಕಾರಣಿಗಳು ಅಂತೇಳಿ ಇವತ್ತು ಜನ ಮಾತನಾಡ್ತಾ ಇದ್ದಾರೆ, ಪದವೀಧರರು ಮಾತನಾಡ್ತಾ ಇದ್ದಾರೆ, ಸಂಪೂರ್ಣವಾಗಿ ಆಶೀರ್ವಾದ ಮಾಡ್ತಾರೆ. ದೊಡ್ಡ ಅಂತರದಲ್ಲಿ ಡಾಕ್ಟರ್ ಧನಂಜಯ ಸರ್ಜಿ ಅವರು ಗೆಲ್ತಾರೆ. ಮತ್ತೊಂದು ಕಡೆ ನಮ್ಮ ಭೋಜೇಗೌಡರು ಜಾತ್ಯತೀತ ಜನತಾದಳದ ಏನೋ MLCಗಳಿದ್ದಾರೆ, ಬಿಜೆಪಿ ಎಲ್ಲ ಮುಖಂಡರು, ನಮ್ಮ ಶಾಸಕರು ಎಲ್ಲರೂ ಕೂಡ ಒಗ್ಗಟ್ಟಾಗಿ ಕೆಲಸ ಮಾಡ್ತಾರೆ. ಭೋಜೇಗೌಡರು ಸಹ ದೊಡ್ಡ ಅಂತರದಲ್ಲಿ ಗೆಲ್ತಾರೆ, ಯಾವುದೇ ಅನುಮಾನಗಳು ಬೇಡ ನಿಮಗೆ.
ಸರ್ಕಾರದಲ್ಲಿ ಯುವಕರಲ್ಲಿ ಮುಂದುವರಿತಾ ಇದ್ದೀವಿ. ಈಗಲೂ ಸಿಎಂ ಆದ ಅನ್ನೋ ಭ್ರಮೆಯಲ್ಲಿದ್ದೀವಿ ಅಂತ ಹೇಳಿದ್ರು. ಮತ್ತೆ ಹೇರ್ ಕಟಿಂಗ್ ಮಾಡೋದು ನೀವು ಬಂದು ಹೇರ್ ಕಟಿಂಗ್ ಮಾಡಿ.
ನೋಡಿ, ಇದು ನನ್ನ ಅಭಿಪ್ರಾಯ ಅಲ್ಲ. ಶಿಕ್ಷಕರು ಮಾತನಾಡ್ತಾ ಇದ್ದಾರೆ, ಮಕ್ಕಳು ಮಾತಾಡ್ತಾ ಇದ್ದಾರೆ, ಪೋಷಕರು ಮಾತನಾಡ್ತಾ ಇದ್ದಾರೆ. ಕನ್ನಡ ಗೊತ್ತಿರ್ತಕ್ಕಂಥವ್ರು ಶಿಕ್ಷಣ ಸಚಿವರಾದರೆ ರಾಜ್ಯಕ್ಕೂ ಒಳಿತು, ನಮ್ಮ ಶಿಕ್ಷಣ ಕ್ಷೇತ್ರಕ್ಕೂ ಕೂಡ ಒಳಿತಾಗ್ತದೆ ಅಂತೇಳಿ ಜನ ಮಾತನಾಡ್ತಾ ಇದ್ದಾರೆ. ಆ ಒಂದು ಉದ್ದೇಶ ಇಟ್ಕೊಂಡು, ಸದ್ಉದ್ದೇಶ ಇಟ್ಕೊಂಡು ನಾ ಮಾತನ್ನು ಹೇಳಿದರೆ ಪಾಪ ಅವ್ರ ಮನಸ್ಸಿಗೆ ಬಹಳ ನೋವು ಮಾಡ್ಕೊಂಡಂತಿದೆ. ಆ ನೋವು ಮಾಡ್ಕೊಳ್ಳೋದನ್ನ ಬಿಟ್ಟು ಇವತ್ತು ಶಿಕ್ಷಣ ಕ್ಷೇತ್ರ ಉದ್ಧಾರ ಮಾಡಬೇಕು, ಸರಿದಾರಿಯಲ್ಲಿ ತೆಗೆದುಕೊಂಡು ಹೋಗ್ಬೇಕು, ಅದು ಅವ್ರ ಕೈಲಾಗ್ತದೆ ಅಂತ ನನ್ಗೇನು ಅನ್ಸೋದಿಲ್ಲ. ಪಾಪ ಅವ್ರು ಕನ್ನಡ ಬರೋದಿಲ್ಲ ಅಂತ ಹೇಳಿ ಅವರು ಒಪ್ಕೊಂಡಿದ್ದಾರೆ. ಹಾಗಾಗಿ ಕನ್ನಡ ಗೊತ್ತಿರ್ತಕ್ಕಂಥವ್ರು, ಶಿಕ್ಷಣ ಕ್ಷೇತ್ರದ ಬಗ್ಗೆ ಆದ್ಯತೆ ಕೊಡ್ತಕ್ಕಂಥ ಆಸಕ್ತಿ ಇರ್ತಕ್ಕಂಥವ್ರಿಗೆ ಆ ಒಂದು ಜವಾಬ್ದಾರಿ ಕೊಟ್ರೆ ಒಳಿತು, ನಾಡು ಉಳಿತದೆ, ಶಿಕ್ಷಣ ಕ್ಷೇತ್ರನೂ ಉಳಿತದೆ, ಮಕ್ಕಳು ಉಳಿತಾರೆ, ಶಿಕ್ಷಕರು ಕೂಡ ಉಳಿತಾರೆ.
ಕಟಿಂಗ್ ಬಿಟ್ಟು ಮತ್ತೆ ಏನು ಕಾಣ್ತಿದೆ?
ಮಕ್ಕಳು ಹೆದರ್ತಾರೆ ಅಂತ ಹೇಳಿ.
ಶಿಕ್ಷಣ ಕ್ಷೇತ್ರ ಒಂದು ಬಹಳ ಪಾವಿತ್ರ. ಅಲ್ಲಿ ಎಲ್ಲರೂ ಕೂಡ ಶಿಸ್ತಿನಿಂದ ಹೋಗ್ಬೇಕು, ಮಕ್ಕಳುಗಳು ಕೂಡ ಶಿಸ್ತಿನಿಂದ ಬರಬೇಕು, ಶಿಕ್ಷಕರು ಕೂಡ ಶಿಸ್ತಿನಿಂದ ಬರಬೇಕು. ಅವರೇ ಶಿಸ್ತಿನಿಂದ ಬರಬೇಕು ಅಂತೇಳಿ ಸಚಿವರು ಹೆಂಗಿರ್ಬೇಕು ಅನ್ನೋ ಅಭಿಪ್ರಾಯ ಕೆಲವರು ವ್ಯಕ್ತಪಡಿಸಿದ್ರೆ ಅದನ್ನು ನಾನು ತಿಳಿಸಿದ್ದೇನೆ. ಧನ್ಯವಾದಗಳು. Thank you.
ಪರಿಷತ್ ಚುನಾವಣೆ ಹೇಗಾಗುತ್ತೆ ಸರ್? ಪರಿಷತ್ ಚುನಾವಣೆ ಹೇಗೆ?